ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರೇ ಮತ್ತು ಸಿಬ್ಬಂದಿ ವರ್ಗದವರೇ, ಆ, ಇವತ್ತು ಇಡೀ ಕನ್ನಡ ನಾಡಿಗೆ ಬಹಳ ಸಂಭ್ರಮದ ದಿನ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಇಡೀ ಕನ್ನಡಿಗರೆಲ್ಲ ಕೂಡ ಹಲವಾರು ಭಾಗಗಳಾಗಿ ಹಂಚಿ ಹೋಗಿದ್ದಂತಹ ಸಂದರ್ಭದಲ್ಲಿ ಆ ಮೈಸೂರು ರಾಜ್ಯ ಅನ್ನುವಂತಹ ಒಂದು ಏಕ ಏಕೀಕರಣ ಆಗತ್ತೆ ಸಾವಿರದ ಒಂಬೈನೂರ ಐವತ್ತಾರು ಮತ್ತು ನವೆಂಬರ್ ಒಂದನೇ ತಾರೀಕು. ಅದಾದ ಮೇಲೆ ಇಡೀ ಕನ್ನಡವನ್ನ ಮತ್ತೆ ಕನ್ನಡಿಗರನ್ನ ಗುರುತಿಸುವಂತಹ ಒಂದು ಹೆಸರು ಬೇಕು ಅಂತ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಅನ್ನುವಂತಹ ಬಹಳ ವಿಶೇಷವಾದಂತಹ ಒಂದು ಹೆಸರನ್ನ ನಮ್ಮ ರಾಜ್ಯಕ್ಕೆ ನಾವೆಲ್ಲ ಸೇರಿ ಆ ನಾಮಕರಣ ಮಾಡ್ತೀವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತಹವರು ದೇವರಾಜ್ ಅರಸುರವರು. ಬಂಧುಗಳೇ, ನಾವೆಲ್ಲ ಕೂಡ ಗಡಿನಾಡು ಭಾಗದ ಜನ. ಈ ಗಡಿನಾಡ ಭಾಗದ ಜನರಿಗೆ ಕನ್ನಡದ ಬಗ್ಗೆ ತುಂಬಾ ಗೊತ್ತಿದೆ, ಬಟ್ ಇನ್ನೂ ತುಂಬಾ ಗೊತ್ತಾಗ್ಬೇಕಾಗಿದೆ. ಹಾಗಾಗಿ ಈ ಕನ್ನಡದ ಇತಿಹಾಸವನ್ನ ನಾವು ಗಮನಿಸ್ತಾ ಹೋದ್ರೆ ಈ ಎಂತ ಅದ್ಭುತವಾದಂತ ಭಾಷೆ ಅಂತಂದ್ರೆ, ನಾನು ಒಬ್ಬ ಕವಿಯಾಗಿ ನನಗೆ ಈ ಕನ್ನಡ ಯಾಕೆ ಯಾವ ರೀತಿ ಕಾಣಿಸತ್ತೆ ಅಂತಂದ್ರೆ ಇದು ಒಂದು ಅಮೃತ ಭಾಷೆಯ ತರ ಕಾಣಿಸತ್ತೆ. ಕವಿಗಳಿಗೆ ಹೇಳಿ ಮಾಡಿಸದಂತ ಹೇಳಿ ಮಾಡಿಸಿದಂತ ಯಾವ್ದಾದ್ರೂ ಒಂದು ಭಾಷೆ ಇದೆ ಅಂತಂದ್ರೆ ಅದು ಕನ್ನಡ ಭಾಷೆ ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಬಂಧುಗಳೇ, ನಾವು ನಾವೆಲ್ಲರೂ ಕೂಡ ಕನ್ನಡದ ಈ ಭಾಷೆಯ ಇತಿಹಾಸವನ್ನ ತಿಳ್ಕೊಬೇಕಾಗತ್ತೆ. ಯಾಕೆಂತಂದ್ರೆ ನಾವೆಲ್ಲ ಕೂಡ ಈಗ ಕನ್ನಡಿಗರಾಗಿ ಗುರುತಿಸ್ಕೊಂಡಿದ್ದೀವಿ. ಈ ನೆಲ, ಈ ನೆಲದ ಸಂಸ್ಕೃತಿ ಇದೆಯಲ್ಲ, ಇದು ಕನ್ನಡದ ಸಂಸ್ಕೃತಿ. ಇದಕ್ಕೆ ಎರಡು ಸಾವಿರ ವರ್ಷಗಳಿಗಿಂತೂ ಕೂಡ ಹಳೆಯದಾದಂತಹ ಒಂದು ಇತಿಹಾಸ ಇರುವಂತಹ ಒಂದು ಭಾಷೆಯ ಬಗ್ಗೆ ನಾವೆಲ್ಲ ತಿಳ್ಕೊಬೇಕಾ ಬೇಡವಾ?
ತಿಳ್ಕೊಬೇಕು.
ತಿಳ್ಕೊಬೇಕಲ್ವಾ? ಹಾಗಾಗಿ ಬಂಧುಗಳೇ, ಎರಡು ಸಾವಿರ ವರ್ಷಗಳಿಗಿಂತ ಹೆಚ್ಚು ಇತಿಹಾಸವಿರುವಂತಹ ಈ ಭಾಷೆಯಲ್ಲಿ ಹಲವಾರು ಸಾಹಿತಿಗಳು, ಹಲವಾರು ಕವಿಗಳು ಈ ಕನ್ನಡ ನಾಡುನುಡಿಯ ಬಗ್ಗೆ ಹೇಳಿ ಹೋಗಿದ್ದಾರೆ. ಯಾವ ರೀತಿ ಅಂತಂದ್ರೆ, ಮೊಟ್ಟ ಮೊದಲನೇ ಗ್ರಂಥ ಶ್ರೀ ವಿಜಯ ಬರ್ದಿರ್ತಕ್ಕಂತಹ ಕವಿರಾಜ ಮಾರ್ಗ ಅನ್ನುವಂತಹ ಗ್ರಂಥದಲ್ಲಿ ಅದು ಎಷ್ಟು ವಿಶೇಷವಾದಂತಹ ಗ್ರಂಥ ಅಂತಂದ್ರೆ, ಸಾವಿರಾರು ವರ್ಷಗಳ ಹಿಂದೆನೆ ಅದರಲ್ಲಿರುವಂತಹ ಒಂದು ತತ್ವ, ಆ ತಾತ್ವಿಕತೆ ಏನಿದೆಯಲ್ಲ, ಅದು ಇಡೀ ಭಾರತ ದೇಶ, ಇಡೀ ವಿಶ್ವಕ್ಕೆ ಸಲ್ಲುವಂತಹ ಒಂದು ಅಂಶಗಳಿದಾವೆ. ನಾವಿಲ್ಲಿ ಹೇಳಿ ಕೇಳಿದ್ರ ಗಡಿಭಾಗದಲ್ಲಿದ್ದೀವಿ, ಹೌದಲ್ವಾ? ಆಂಧ್ರ ಮತ್ತೆ ಕರ್ನಾಟಕದ ಗಡಿಭಾಗ ಇದು. ಆದ್ರೆ ನಾವು ನಾವ್ ಯಾವುದೇ ಕಾರಣಕ್ಕೂ ಅಯ್ಯೋ ನಾವೆಲ್ಲ ತೆಲುಗು ಮಾತಾಡ್ತೀವಲ್ವಾ, ನಾವು ಕನ್ನಡಿಗರು ಆ ಸಂಪೂರ್ಣ ಕನ್ನಡಿಗರಲ್ಲ ಅನ್ನುವಂತಹ ಒಂದು ವಿಚಾರ, ಆ ಒಂದು ಕೀಳರಿಮೆ ನಾವೇನು ಬೆಳೆಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಇದು ಎಲ್ಲವೂ ಕೂಡ ಕನ್ನಡ ಮತ್ತೆ ತಮಿಳು, ಆ ಆ ತೆಲುಗು, ಮಲಯಾಳಂ ಇವು ನಾಲ್ಕು ಭಾಷೆಗಳು ಕೂಡ ದ್ರಾವಿಡ ಭಾಷೆಗಳು. ಕನ್ನಡ ಮತ್ತು ತೆಲುಗು, ತೆಲುಗುಗಿರುವಂತಹ ಈ ಬಾಂಧವ್ಯ ಇದೆಯಲ್ಲ, ಸಾವಿರ ಸಾವಿರ ಕಿಲೋಮೀಟರ್ ಗಡಿಯನ್ನ ಆ ಹಂಚ್ಕೊಂಡಿದೆ. ಎಲ್ಲಿಂದ? ಕುಪ್ಪಮ್ಮಿಂದ ಹಿಡಿದು ಆ ಬೀದರ್ ಮತ್ತೆ ಬೆಳಗಾವಿವರೆಗೂ ಸಾವಿರ ಕಿಲೋಮೀಟರ್ ಗಡಿಯನ್ನ ಹಂಚ್ಕೊಂಡಿದೆ. ಆದ್ರೆ ಇದುವರೆಗೂ ಕೂಡ ಭಾಷೆಯ ವಿಚಾರಕ್ಕೆ ಒಂದೇ ಒಂದು ಸಣ್ಣ ಗಲಾಟೆ ಆಗಿಲ್ಲ. ಯಾವುದಕ್ಕೆ? ತೆಲುಗು ಮತ್ತೆ ಕನ್ನಡಕ್ಕೆ ಭಾಷೆಯ ವಿಚಾರಕ್ಕೆ ಒಂದೇ ಒಂದು ಸಣ್ಣ ಗಲಾಟೆ ಆಗಿಲ್ಲ. ಆದ್ರೆ ಈ ಬೆಳಗಾವಿ ಬೆಳಗಾವಿ ಪ್ರಾಂತ್ಯದಲ್ಲಿ ಕೇವಲ ನೂರು ಕಿಲೋಮೀಟರ್ ಗಡಿಯನ್ನು ಹಂಚ್ಕೊಂಡಿರುವಂತಹ ಮಹಾರಾಷ್ಟ್ರ ಮತ್ತೆ ಕನ್ನಡ ಭಾಗದಲ್ಲಿ ಯಾವಾಗ್ಲೂ ಗಲಾಟೆ ಅಂತೆ. ಕನ್ನಡ ಮತ್ತು ಆ ಮರಾಠಿಯ ಮರಾಠಿಯ ವಿಚಾರಕ್ಕೆ ಯಾವಾಗ್ಲೂ ಗಲಾಟೆ. ಹಾಗಾಗಿ ಸುಮ್ ಸುಮ್ಮನೆ ಈ ರೀತಿಯ ಒಂದು ಸೌಹಾರ್ದತೆಯನ್ನ ನಾವು ಗಳಿಸಿಲ್ಲ. ಯಾಕೆ ಅಂತಂದ್ರೆ ಈ ಕನ್ನಡ ಭಾಷೆಯಲ್ಲಿ ಇರ್ತಕ್ಕಂತಹ ಸೌಹಾರ್ದತೆ ಏನಿದೆ, ಕವಿರಾಜ ಮಾರ್ಗ ಆಗ್ಲಿ, ಮತ್ತೆ ಈಗ ನಮ್ಮ ಆದಿ ಆದಿಕವಿ ಪಂಪ ಪಂಪ ಬರೆದಿರ್ತಕ್ಕಂತಹ ಆದಿಪುರಾಣ ಮತ್ತು ಆ ವಿಕ್ರಮಾರ್ಜುನ ವಿಜಯ ಅನ್ನುವಂತಹ ಒಂದು ಆ ಕೃತಿಗಳಲ್ಲಿ ಅವ್ರ ಆದಿಪುರಾಣದಲ್ಲಿ ಹೇಳ್ತಾರೆ. ಅಂದ್ರೆ ಯಾವ ರೀತಿಯ ಒಂದು ಬಾಂಧವ್ಯ ಇರಬೇಕು ಅಂದ್ರೆ ಈ ಕನ್ನಡ ಭಾಷೆಗೆ ಒಂದು ತಳಪಾಯ ಏನು ಅಂತಂದ್ರೆ ಸಹಿಷ್ಣುತೆ ಅಂತ. ಅಂದ್ರೆ ಬೇರೆಯವರ ಮಾತನ್ನ, ಈಗ ಬೇರೆಯವರ ಮಾತನ್ನ ನಾವು ಸಹಿಸ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮನ್ನ ಯಾವ ರೀತಿ ಸಹಿಸ್ಕೊಳ್ಳೋದು, ಹೌದಲ್ವಾ? ಈ ಕನ್ನಡಿಗರಿಗಿರುವಂತಹ ಒಂದು ಸೌಹಾರ್ದತೆಯ ಆ ಮನೋಭಾವ ಎಂತದ್ದು ಅಂತಂದ್ರೆ ಬೇರೆಯವರ ಮಾತನ್ನ ಸಹಿಸ್ಕೊಂತಾರೆ, ಬೇರೆಯವರ ಧರ್ಮವನ್ನ ಸಹಿಸ್ಕೊಂತಾರೆ, ಬೇರೆಯವರ ವಿಚಾರವನ್ನ ಸಹಿಸ್ಕೊಂತಾರೆ ಅನ್ನುವಂತಹ ಒಂದು ಅಂಶಗಳು ನಮ್ಮ ಆದಿಪುರಾಣದಲ್ಲಿ ಬರುತ್ತೆ. ಇವೆಲ್ಲ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಯಾಕೆಂತಂದ್ರೆ ನಾವು ಕನ್ನಡಿಗರಾಗಿ ಇಂತಹ ಒಂದು ಹೆಮ್ಮೆ ವಿಚಾರಗಳನ್ನ ನಾವು ತಿಳ್ಕೊಂದಿರ ಇದ್ರೆ ನಾವು ತುಂಬಾ ಕಳ್ಕೊಂತೀವಿ. ಕನ್ನಡ ಕಳ್ಕೊಳ್ಳಲ್ಲ ಯಾವುದೇ ಕಾರಣಕ್ಕೂ. ಕನ್ನಡ ಬಹಳ ಶ್ರೀಮಂತವಾದ ಭಾಷೆ. ಯಾವ ರೀತಿಯ ಶ್ರೀಮಂತವಾದ ಭಾಷೆ ಅಂತಂದ್ರೆ ಈ ಒಂದು ಮೂಲ ಈ ಒಂದು ಲಿಪಿ ಇದೆಯಲ್ಲ, ಇದು ಬಹಳ ಅತ್ಯಂತ ತೊಂಬತ್ತು ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಉತ್ಕೃಷ್ಟತೆ ಇರುವಂತಹ ಒಂದು ಭಾಷೆ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಕನ್ನಡ ಭಾಷೆ. ನಾವೆಲ್ಲ ಹೆಮ್ಮೆ ಪಡ್ಬೇಕು. ಯಾಕೆಂತಂದ್ರೆ ಇಂಗ್ಲಿಷ್ಗೂ ಕೂಡ ಅಷ್ಟು ಉತ್ಕೃಷ್ಟತೆ ಇಲ್ಲ. ಯಾಕೆಂತಂದ್ರೆ ಈಗ ಈ ಇಂಗ್ಲಿಷ್ ನಲ್ಲಿ ಆ ಏನು ಅಂತಂದ್ರೆ ನಾನು ಅವನನ್ನು ಹೊಡೆದೆ ಅನ್ನೋ ಅನ್ನುವಂತ ಒಂದು ಮಾತಿಗೆ I kicked him ಅಂತ ಬಳಸ್ತೀವಿ ಅಷ್ಟೇನೆ. ಆದ್ರೆ ಕನ್ನಡದಲ್ಲಿ ನಾನು ಅವನ್ ಹೊಡೆದೆ, ನಾನು ಅವನ್ ತದಕದೆ, ನಾನು ಅವನ್ ಜಜ್ಜಿದೆ, ಹೌದಲ್ವಾ? ಎಷ್ಟು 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 ರೀತಿಯ ಒಂದು ವೈ ವೈವಿಧ್ಯವಾದಂತ ಭಾಷೆ ಇದು, ಹೌದಲ್ವಾ? ಹಾಗಾಗಿ ಇದು ಎಂತ ಭಾಷೆ ಅಂತಂದ್ರೆ ಭಾಷೆಯ ಬಗ್ಗೆ ಹೇಳ್ತಾ ಹೇಳ್ತಾ ಹಲವಾರು ಕವಿಗಳು ಈ ಕನ್ನಡದ ಭಾಷೆಯ ಬಗ್ಗೆ ವರ್ಣಿಸಿದಂತಹ ಒಂದು ಕವಿಗಳು ಬೇರೆ ಯಾವ ಭಾಷೆಯಲ್ಲೂ ಕೂಡ ಸಿಗೋದಿಲ್ಲ. ನಾವ್ ಹೆಮ್ಮೆ ಪಡಬೇಕು. ಯಾಕೆಂತಂದ್ರೆ ಆ ಜಿ ಪಿ ರಾಜರತ್ನಂ ಒಂದು ಮಾತು ಹೇಳ್ತಾರೆ, ನೀವು ನರಕ ಕಿಳಿಸಿ ನನ್ನನ್ನ, ನನ್ನ ನಾಲ್ಗೆ ಕತ್ತರಿಸಿ, ನಾನು ನಾಲ್ಗೆ ಕತ್ತರಿಸಿದ್ರು ಕೂಡ ನಾನು ಮೂಗ್ನಲ್ಲಿ ಕನ್ನಡ ಪದಗಳನ್ನ ಮಾತಾಡ್ತೀನಿ, ಉಸಿರಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಎಂತ ಮಾತಲ್ವಾ? ಆ ಭಾಷೆಗಿರುವಂತಹ ತಾಕತ್ತಂತದ್ದು. ಈ ಭಾಷೆಯಲ್ಲಿ ಈ ಇಡೀ ಒಂದು ಮಾತಿದೆ ಕವಿರಾಜ ಮಾರ್ಗದಲ್ಲಿ, ಈ ಗಡಿ ಗಡಿ ಗಡಿನಾಡು ಬಗ್ಗೆ, ಗಡಿಯ ಬಗ್ಗೆ, ಚೆಕ್ ಬಂದಿ ಅಂತ ಕರಿತೀವಲ್ವಾ, ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ ನಾವು. ಚೆಕ್ ಬಂದಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತನ್ನ ಹೇಳ್ತಾರೆ, ಒಂದು ಪದ್ಯ ಬರುತ್ತೆ. ಕಾವೇರಿಯಿಂದಮ್ಮ ಗೋದಾವರಿ ವರಮಿರ್ದ ನಾಡಿದು, ಭಾವಿಸಿದ ಜನಪದಂ ವಸುಧಾವಲಿ ವಿಲೀನ ವಿಷದ ವಿಶೇಷಂ, ಪದ ನರದು ನುಡಿಯಲು ನುಡಿದುದನು ಆರೆಯಲು ಆರ್ಪರ ನಾಡವರ್ಗಲ್ ಚದುರರ್ ಕುರುತೋದದಿയും ಕಾವ್ಯ ಪರಿಣತ ಮತಗಲ್ ಅನ್ನುವಂಥ ಒಂದು ಮಾತು ಬರುತ್ತೆ. ಅಂದ್ರೆ ಕಾವೇರಿಯಿಂದ ಹಿಡಿದು ಗೋದಾವರಿವರೆಗೂ ಕೂಡ ಗಡಿಯನ್ನ ಹಂಚ್ಕೊಂಡಿದೆ ಈ ಕನ್ನಡ ನಾಡು. ಈ ಕನ್ನಡ ನಾಡಿನ ಜನ ಎಂತವ್ರು ಅಂತಂದ್ರೆ ಕುರಿತೋದದೆಯಂ ಕಾವ್ಯ ಪರಿಣತ ಮತಿಗಳು ಅಂತಂದ್ರೆ ಕುರಿತು ಸ್ಕೂಲ್ ಶಾಲೆಗೆ ಹೋಗಿರಲ್ಲ ಅವರು, ಅಕ್ಷರ ಕಲ್ತಿರಲ್ಲ, ಆದ್ರೂ ಕೂಡ ಕಾವ್ಯವನ್ನ ಬರ ಬರೆಯತಕ್ಕಂತಹ ಒಂದು ವಿದ್ವತ್ತನ್ನ ಹೊಂದಿರುವಂತಹ ಜನ ಅನ್ನುವಂತಹ ಒಂದು ಮಾತನ್ನ ಬಳಸ್ತಾರೆ. ಅಂದ್ರೆ ಇಡೀ ಕನ್ನಡಿ ಕನ್ನಡಿಗರಿಗೆ ಆ ಅಪ್ಲೈ ಆಗುವಂತ ಆ ಮಾತದು, ಹೌದಲ್ವಾ? ಹಾಗಾಗಿ ಮತ್ತೆ ಕನ್ನಡದ ಮೊಟ್ಟ ಮೊದಲನೇ ಶಾಸನ ಕಪ್ಪೆ ಅರಭಟ್ಟನ ಶಾಸನ, ಅದ್ರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಕನ್ನಡಿಗರ ಒಂದು ಗುಣ ಸ್ವಭಾವವನ್ನ ವಿವರಿಸ್ತಾ ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಕನ್ನಡಿಗರು ಎಂತವ್ರು ಅಂತಂದ್ರೆ ಸಾಧುಗೆ ಸಾಧು, ಒಳ್ಳೆಯವ್ರಿಗೆ ಒಳ್ಳೆಯವರು ಅವರು, ಮಾಧುರ್ಯಂಗೆ ಮಾಧುರ್ಯಂ, ಮಾ ಮಧುರವಾಗಿ ಯಾರು ಮಾತಾಡ್ತಾರೋ ಅವ್ರಿಗೆ ಮಧುರವಾಗಿ ಮಾತಾಡ್ತಾರೆ. ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ ಅಂತಂದ್ರೆ ಯಾರು ಕಷ್ಟ ಕೊಡ್ತಾರೋ, ಯಾರು ಅವ್ರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾರೋ ಅವ್ರಿಗೆ ಒಂದು ಪಟ್ಟು ಅವರು ನಮಗೆ ಧಕ್ಕೆ ಮಾಡಿದ್ರೆ ನೂರು ಪಟ್ಟು ನಮ್ಮ ಕನ್ನಡಿಗರು ಅವ್ರಿಗೆ ಧಕ್ಕೆ ಮಾಡ್ತಾರೆ. ಯಾರ ತಂಟೆಗೂ ಹೋಗಲ್ಲ ನಾವು, ಹೌದಲ್ವಾ? ಯಾಕೆಂತಂದ್ರೆ ನಿಜವಾಗ್ಲೂ ಈ ಕನ್ನಡ ಸಾಹಿತ್ಯ, ಕನ್ನಡ ನಾಡು ಈ ನೆಲ ಕಟ್ಟಿರುವಂತದ್ದೇ ಸ್ವಾಭಿಮಾನದ ಮೇಲೆ, ಸ್ವಾಭಿಮಾನದ ಮೇಲೆ. ಆ ಸ್ವಾಭಿಮಾನ ಯಾವತ್ತೂ ಕೂಡ ನಾವೆಲ್ಲ ಯಾರು ಕೂಡ ಕಳ್ಕೊಬಾರ್ದು. ಹಾಗಾಗಿ ಬಂಧುಗಳೇ, ನಾನು ಹೇಳೋದಿಷ್ಟೇ, ನೀವೆಲ್ಲ ಕೂಡ ಈ ಗಡಿನಾಡಿನ ಬಹಳ ಪ್ರಜ್ಞಾವಂತರಿದ್ದೀರಿ, ಎಲ್ಲ ಕೂಡ ಅಧ್ಯಕ್ಷರಿದ್ದಾರೆ, ವಿಶೇಷವಾಗಿ ಮತ್ತೆ ಎಲ್ಲಾ ಪಂಚಾಯತಿ ಸದಸ್ಯರಿದ್ದೀರಿ. ನಿಮ್ಗೆಲ್ಲ ಕೂಡ ಒಂದೇ ಒಂದು ಮನವಿ ಮಾಡ್ತೀನಿ. ಯಾಕೆಂತಂದ್ರೆ ಹೇಳಿ ಕೇಳಿದ್ರೆ ಇದು ಗಡಿನಾಡು, ಆಂಧ್ರ ಮತ್ತೆ ಕನ್ನಡ ಕರ್ನಾಟಕ ರಾಜ್ಯದ ಗಡಿಯನ್ನ ನಾವು ಹಂಚ್ಕೊಂಡಿದ್ದೀವಿ. ಆದ್ರೆ ನಮಗೆಲ್ಲ ಕೂಡ ಒಂದು ಒಂದು ವಿಶೇಷವಾದಂತ ಒಂದು ಅವಕಾಶ ಇದೆ. ಏನು ಅಂತಂದ್ರೆ ಈ ಗಡಿನಾಡಲ್ಲಿ ಆ ಕನ್ನಡ ರಾಜ್ಯೋತ್ಸವಗಳು ಆ ರೇಂಜ್ಗೆ ವಿಜೃಂಭಣೆಯಿಂದ ಆಗ್ತಿಲ್ಲ, ಅದೊಂದು ಸಣ್ಣ ಬೇಸರ ಇದೆ. ನಾನೀಗ ನಂದು ಹತ್ರದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಂತಾನೆ, ಈ ಗಡಿಭಾಗದಿಂದ ಬಂದು ಕನ್ನಡದ ಕನ್ನಡಕ್ಕಿರುವಂತಹ ಶಕ್ತಿನೇ ಅಂತದ್ದು. ಯಾಕೆಂತಂದ್ರೆ ಯಾರು ಕನ್ನಡ ಕನ್ನಡವನ್ನ ಹೃದಯ ಕೇಳಿಸ್ಕೊಂಡಿರ್ತಾರೋ ಅವರು ಅವ್ರು ಗೊತ್ತಿಲ್ದಿರನೇ ಕವಿ ಆಗ್ಬಿಟ್ಟಿರ್ತಾರೆ, ಅವ್ರು ಗೊತ್ತಿಲ್ದಿರನೇ ಕವಿ ಆಗ್ತಾರೆ. ಯಾಕಂತಂದ್ರೆ ನಾನು ಕೆರೆ ಕೆರೆ ನಮ್ಮೂರಿನ ಕೆರೆ ಬಗ್ಗೆ ಒಂದು ಹಾಡು ಬರ್ತಿದ್ದೆ ನಾಲ್ಕು ವರ್ಷಗಳ ಹಿಂದೆ, ಈಗ ಅದು ವೈರಲ್ ಆಗ್ತಿದೆ ತುಂಬಾ ಚೆನ್ನಾಗಿ. ಯಾಕಂದ್ರೆ ಕೆರೆ ತುಂಬಿದೆ, ಈಗ ವೈರಲ್ ಆಗ್ತಿದೆ. ನಮ್ಮಲ್ಲಿ ಏನು ಕೇಳ್ಕೊಳ್ಳೋದಂತಾರೆ, ಈ ಗಡಿಭಾಗದಲ್ಲಿ ಈಗ ಆ ಪ್ರತಿಯೊಂದು ಊರಲ್ಲೂ ಕೂಡ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇಲ್ಲೇ ಇದ್ದೀರಿ, ಗ್ರಾಮ ಪಂಚಾಯತಿ ಸದಸ್ಯರು. ಪ್ರತಿಯೊಂದು ಊರಿನಲ್ಲೂ ಕೂಡ ಒಂದು ಕನ್ನಡ ಸಂಘವನ್ನು ಮಾಡಿ. ದಯಮಾಡಿ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು ಏನು ಅಂತಂದ್ರೆ ಒಂದು ಕನ್ನಡ ಸಂಘವನ್ನು ಮಾಡಿ. ಅದು ಈಸಿಯಾಗಿ ಆಗತ್ತೆ, ಒಂದು ಆರು ಸಾವಿರ ಖರ್ಚು ಮಾಡಿದ್ರೆ ನೋಂದಣಿ ಆಗತ್ತೆ. ಮತ್ತೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಈ ಕನ್ನಡದ ಹಬ್ಬ ಆಗ್ಬೇಕು. ಯಾಕಂತಂದ್ರೆ ಆ ಇವತ್ತು ಬೆಳಗಾವಿಯಲ್ಲಿ, ಬೆಳಗಾವಿ ಅದು ಗಡಿನಾಡು, ಬೆಳಗಾವಿಯಲ್ಲಿ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ ಅಂತಂದ್ರೆ ಆ ಇಡೀ ಇಡೀ ಜನ ಆ ಜಿಲ್ಲೆಯಲ್ಲಿ ತುಂಬಿ ಅಷ್ಟು ವಿಜೃಂಭಣೆಯಿಂದ ಒಂದು ಹಬ್ಬದ ವಾತಾವರಣ ಬಹಳ ನಮ್ಗೆಲ್ರಿಗೂ ಕೂಡ ಕನ್ನಡಿಗರಿಗೆಲ್ಲ ಇದೊಂದು ಇದೊಂದು ರೀತಿಯ ಹಬ್ಬ, ಆದ್ರೆ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಆ ಒಂದು ಸಂಸ್ಕೃತಿಯನ್ನು ನಾವೆಲ್ಲ ಕೂಡ ಬೆಳೆಸ್ಕೋಬೇಕು. ಹಾಗಾಗಿ ಈ ಒಂದು ಕನ್ನಡ ಸಂಘವನ್ನ ಆ, ನೀವು ನಿಮ್ಮ ಕಾಲದಲ್ಲೇ ದಯಮಾಡಿ ಎಲ್ಲಾ ಆ, ಊರುಗಳಲ್ಲೂ ಕೂಡ ಆಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಇದು ಅಮೃತ ಭಾಷೆ. ಈ ಭಾಷೆಯನ್ನ ಬೆಳೆಸಿದ್ರೆ ನಾವು ಬೆಳಿತೀವಿ. ಕನ್ನಡವನ್ನ ಬಳಸೋದ್ರ ಮೂಲಕ ಮತ್ತೆ ಕನ್ನಡ ಸಂಘವನ್ನ ಕಟ್ಟಿ ಕನ್ನಡದ ಸಾಂಸ್ಕೃತಿಕ ಜಗತ್ತನ್ನ ಈ MULBAGAL ತಾಲೂಕಲ್ಲಿ ನಾವು ಬೇರೆ ಬೇರೆ ಕಡೆ, ನಾನು ನಾನು ಕಲಾವಿದ ಕೂಡ, ನಾನೊಬ್ಬ ಲೇಖಕ, ಬೇರೆ ಬೇರೆ ಕಡೆ ಹೋದಾಗ ಆ ಒಂದು ಆ ವಿಜೃಂಭಣೆಯಿಂದ ಆಚರಿಸ್ತಾರಲ್ಲ, ಅದೆಲ್ಲ ನೋಡ್ಬಿಟ್ಟು ನನಗೆ ಒಂದು ಆಸೆ ಆಗತ್ತೆ. ಏನು ಅಂತಂದ್ರೆ ಈ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯತಿ, ಈ ಈ ಗಡಿ ಒಂದು ಗ್ರಾಮ ಪಂಚಾಯತಿ ಕನ್ನಡ ಇಡೀ ಒಂದು ಹೆಮ್ಮೆ ಆಗತ್ತೆ ಸರ್. ನೀವೇನಾದ್ರೂ ಎಲ್ಲಾ ಊರುಗಳಲ್ಲೂ ಕೂಡ ಕನ್ನಡ ಸಂಘವನ್ನ ಆ, ಸ್ಥಾಪಿಸಿದ್ದೆ ಆದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಕನ್ನಡ ಸಂಘವಿರುವಂತಹ ಒಂದು ಗ್ರಾಮ ಪಂಚಾಯತಿ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗ್ಬೋದು. ಆ ಒಂದು ಆ ಒಂದು ಆಯ್ಕೆ ನಮ್ಗೆಲ್ರಿಗೂ ಇದೆ, ಅವಕಾಶ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಆ ಮಾತನಾಡ್ತಾ ಹೋದ್ರೆ ತುಂಬಾ ಇದೆ ಈ ಭಾಷೆಯ ಬಗ್ಗೆ ಆ ಹೆಮ್ಮೆ. ಯಾಕೆಂದ್ರೆ ಹೇಳಿ ಕೇಳಿದ್ರೆ ನನ್ನ ಕವಿ ಅಂತ ಗುರುಸ್ಬಿಟ್ಟಿದ್ದಾರೆ ನನ್ನ, ಕನ್ನಡದ ಕನ್ನಡವನ್ನ ಬಹಳ ಎದೆಗೆ ತಗೊಂಡ್ಬಿಟ್ಟಿದ್ದಾರೆ ನಾವೆಲ್ಲ. ಹಾಗಾಗಿ ಈ ಒಂದು ಕನ್ನಡದ ಸಂಸ್ಕೃತಿ ಇದೆಯಲ್ಲ, ಹಲವಾರು ಕವಿಗಳು ಕುವೆಂಪು ಅಂತ ಆ ಮಹಾನುಭಾವರು ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಬರೆದಿದ್ದಾರೆ. ಮತ್ತೆ ವಚನ ಸಾಹಿತ್ಯ ಇದೆಯಲ್ಲ, ಈ ವಚನ ಸಾಹಿತ್ಯವನ್ನ ಇಡೀ ವಿಶ್ವ ಇಡೀ ವಿಶ್ವ ಈ ಪ್ರಜಾಪ್ರಭುತ್ವ ಅಂತ ಏನ್ ಕರಿತೀವಿ, ಕಲ್ಯಾಣ ಕರ್ನಾ ಕರ್ನಾಟಕ ಅಂತ ಕರಿತೀವಿ. ಈ ನೀವೆಲ್ಲ ಇದ್ದಾಗ ನನ್ಗೆ ಹೆಚ್ಚು ಮಾತನಾಡ್ಬೇಕು ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ನೀವು ಒಂದು ಕೆಲವು ವಿಚಾರಗಳೆಲ್ಲ ತಿಳ್ಕೊಂಡ್ಬಿಟ್ರೆ ನಿಮ್ಮ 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 ಗ್ರಾಮಗಳು ಬಹಳ ಅಭಿವೃದ್ಧಿ ಆಗ್ಬಿಡತ್ತೆ. ಈ ಕಲ್ಯಾಣ ಕರ್ನಾಟಕ ಅನ್ನುವಂತಹ ಒಂದು ಮಾತೇನು ಗೊತ್ತಾ? ಕಲ್ಯಾಣ ಅಂತಂದ್ರೆ ಒಳ್ಳೇದು ಅಂತ, ಸಮೃದ್ಧಿಯ ನಾಡು ಅಂತ. ಆ ಕಲ್ಯಾಣ ಸಂಸ್ಕೃತಿಯ ಒಂದು ಇದು ಕವಿರಾಜ ಮಾರ್ಗದಲ್ಲೂ ಹೇಳ್ತಾರೆ, ಒಂದು ರಾಜ್ಯ ಯಾವ ರೀತಿ ಇರಬೇಕು, ಒಂದು ಕೃತಿ ಯಾವ ರೀತಿ ಇರಬೇಕು ಅನ್ನುವಂತಹ ಒಂದು ಮಾತನ್ನ. ನಾವು ಕನ್ನಡ, ಯಾರು ಕನ್ನಡ ಸಾಹಿತ್ಯವನ್ನು ಓದ್ಕೊಂತಾರೋ ಅವರು ಅವರ ಮನಸ್ಸು ಮತ್ತೆ ಅವರ ಒಂದು ಆ ಏನು ಇಂಟೆಲೆಕ್ಚುಯಾಲಿಟಿ ಅಂತ ಏನ್ ಕರಿತೀವಿ, ಆ ಒಂದು ಜ್ಞಾನ ಸಂಪ ಸಂಪದ್ಭರಿತವಾಗತ್ತೆ. ಹಾಗಾಗಿ ಕನ್ನಡದ ಬಗ್ಗೆ ನಾವು ಪರವಾಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ಕೂಡ ತಿಳ್ಕೊಬೇಕು, ತಿಳ್ಕೊಂತ ನಾವು ಬಳಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ.
ಹಾಡು ಹಾಡು ಒಂದೆರಡು.